ತಮ್ಮ ಕಾಮದ ಹಸಿವಿಗಾಗಿ ಅವಳನ್ನು ಬೆತ್ತಲೆ ಮಾಡಿ ಹಾದ್ರ ಮಾಡುವಂಥ ಅಸಹ್ಯ ನೀಚ ಕೆಲಸವನ್ನು ಮಾಡಿದಂಥವನಿಗೆ ತಕ್ಕ ಶಾಸ್ತಿ ಆಗಲೇಬೇಕು. ಆ ಒಂದು ಪರಮ ಪಾಪಿಗೆ ಪರಮ ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಆಗುತ್ತಾ? ಇದರಲ್ಲೂ ಕೂಡ ರಕ್ಷೆ ಆಗುತ್ತಾ? ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಿ Rajadhari TV. ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ. ಇವತ್ತು ಧರ್ಮಸ್ಥಳ ನಮ್ಮ ಎಲ್ಲ karnataka ದ ಮಾತ್ರವಲ್ಲ, ದೇಶದ ಮಾತ್ರವಲ್ಲ, ಅಂತಾರಾಷ್ಟ್ರೀಯವಾಗಿ ಗಮನ ಸೆಳೆದಿರುವಂಥ ಒಂದು ವಿಚಾರ, ಒಂದು ವಿವಾದ ಮಧ್ಯೆ ಮರೆಯಾಗಿರುವಂಥ ಆ ಪುಣ್ಯ ಸ್ಥಳ ಅಥವಾ ತೀರ್ಥಸ್ಥಳ. ಹೌದು, ಧರ್ಮಸ್ಥಳ ಅಂದರೆ ಅನೇಕ ಮನಸ್ಸುಗಳ, ಅನೇಕ ಮನೆಗಳ ಆರಾಧ್ಯ ದೈವ, ಪವಿತ್ರ ಸ್ಥಳ. ಅಲ್ಲಿ ಧರ್ಮಸ್ಥಳದ ಮಂಜುನಾಥ ಅಂತಂದರೆ ಯಾವತ್ತೂ ಕೂಡ ನಮ್ಮೆಲ್ಲರ ಮನಸ್ಸಿನ ನಂಬಿಕೆಯ ಅಸ್ತಿತ್ವ. ನಮಗೇನಾದ್ರು ಕಷ್ಟಗಳು ಬಂದಾಗ ಅಪ್ಪ ಧರ್ಮಸ್ಥಳದ ಮಂಜುನಾಥ ದೇವರೇ ಕಾಪಾಡಪ್ಪ ಅಂತ ಅಂದಾಗ ಎಷ್ಟೋ ಕಷ್ಟಗಳು, ಶಾಪಗಳು ಅಥವಾ ದೋಷಗಳು, ಸಮಸ್ಯೆಗಳು ಬಗೆಹರಿದು ನಾವೆಲ್ಲ ಸಂತೋಷವನ್ನು, ಸಂತೃಪ್ತಿಯನ್ನು ಅನುಭವಿಸಿರೋದಂಥ ಅನೇಕ ಕ್ಷಣಗಳನ್ನು ಭಕ್ತಾದಿಗಳು ಈಗಲೂ ಕೂಡ ನೆನೆಸ್ಕೊಂತಾರೆ. ಬಡವರು, ಮಧ್ಯಮ ವರ್ಗದವರು, ಶ್ರೀಮಂತರು ತಮ್ಮ ಕಷ್ಟಕ್ಕೆ, ಸಂಕಷ್ಟಕ್ಕೆ, ತಮ್ಮ ಖುಷಿಗೆ, ತಮ್ಮ ಬೇಕಾದೆಲ್ಲವನ್ನು ಕೂಡ ಆ ದೈವಗಳ ವರದಿಂದ ಪಡ್ಕೊಂಡಿದ್ದಾರೆ ಮತ್ತು ಆ ದೈವಗಳನ್ನು ಹಾಗೆ ಆರಾಧನೆ ಮಾಡ್ತಾರೆ. ಅಂಥ ಧರ್ಮಸ್ಥಳ ಕ್ಷೇತ್ರ ಇವತ್ತು ವಿವಾದಿತ ವಿಚಾರವಾಗಿದೆ. ಧರ್ಮಸ್ಥಳ ಕ್ಷೇತ್ರದ ಆ ಒಂದು ಭಾಗದಲ್ಲಿ ಅನೇಕ ಹೆಣಗಳನ್ನು ಹೂತು ಹಾಕಿದ್ದೇನೆ. ಅನೇಕ ಹೆಣಗಳನ್ನು ನಾನು ಹೂತು ಹಾಕಿ ಇವತ್ತು ಪ್ರಾಯಶ್ಚಿತ್ತವನ್ನು, ಪಶ್ಚಾತ್ತಾಪವನ್ನು ಅನುಭವಿಸ್ತಾ ಇದ್ದೇನೆ. ನನಗೆ ಮುಕ್ತಿಗಾಗಿ ನನ್ನ ಮನಸ್ಸು ನನಗಿವತ್ತು ನ್ಯಾಯವನ್ನು ಮಾಡೋದಕ್ಕೆ ಪ್ರೇರಣೆ ಮಾಡಿದೆ. ಹಾಗಾಗಿ ನಾನು ಆ ಶವಗಳನ್ನು, ಹೂತು ಹಾಕಿರೋ ಶವಗಳನ್ನು ಹೊರತೆಗೆದು ಸತ್ಯವನ್ನು ಜಗತ್ತಿಗೆ ಬಹಿರಂಗಪಡಿಸ್ತೇನೆ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾನೆ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಸೌಜನ್ಯ ಪ್ರಕರಣದ ನಂತರ ಈ ಒಂದು ಹತ್ತು ವರ್ಷಗಳ ನಿರಂತರ ಹೋರಾಟದಲ್ಲಿ ಅನೇಕರು ಅನೇಕರು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಭಾಳಷ್ಟು ಮಾತಾಡಿದ್ದಾರೆ. ಜೀರೋಯಿಂದ ಹೀರೋ ಆಗಿದ್ದಾರೆ ಅನೇಕರು, ಅನೇಕರು ಹೀರೋಗಳಿಂದ ಜೀರೋಗಳಾಗಿದ್ದಾರೆ. ಏನಪ್ಪ ಇದು ಹೀರೋಗಳಿಂದ ಜೀರೋ, ಜೀರೋಗಳಿಂದ ಹೀರೋ ಅಂತಂದರೆ, ಅನೇಕ ಮಾಧ್ಯಮದಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಗೊತ್ತಾಗದಿರುವಂಥ ಗೊಂದಲವನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೇವೆ. ಇಲ್ಲಪ್ಪ, ಧರ್ಮಸ್ಥಳದಲ್ಲಿ ಅದಿದೆ ಇದಿದೆ, ಅನ್ಯಾಯ ನಡೆದಿದೆ, ಅಲ್ಲಿ mass rape, mass murder, mass burial, ಇವೆಲ್ಲ ಹೇಳ್ತಾ ಇರುವಾಗ ಎಲ್ಲೋ ನಮ್ಮ ಮನಸ್ಸು ತುಂಬ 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 ನೊಂದಿದೆ. ಯಾಕೆ ಯಾಕೆ ನಾವು ಆರಾಧ್ಯ ಮಾಡುವಂಥ, ವರ್ಷಕ್ಕೊಂದ್ಸರಿ ಆದರೂ ಹೋಗಿ ಬರುವಂಥ ಆ ನಮ್ಮ ಧರ್ಮಸ್ಥಳದ ಬಗ್ಗೆ ಯಾಕೆ ಹಿಂಗೆಲ್ಲ ಮಾತಾಡ್ತಾರೆ? ಅಯ್ಯೋ, ಇವು ಬಗೆಹರಿಬಾರ್ದ? ಇಲ್ಲ ಒಂದು ಅದರಲ್ಲಿ ಏನು ಸತ್ಯ ಸತ್ಯತೆ ನಮ್ಗೆ ಗೊತ್ತಾಗಬಾರ್ದ? ನಮ್ಮ ಆರಾಧ್ಯ ದೈವ ಇರುವಂಥ ಆ ಸ್ಥಳವನ್ನು ಎಲ್ಲರೂ ಈ ರೀತಿ ಅಪವಿತ್ರವಾಗಿ, ಕೆಟ್ಟದಾಗಿ, ತುಂಬ ನೋವಿನ ರೀತಿಯಲ್ಲಿ ಹೆಣ್ಣುಗಳ ಹತ್ಯೆ ನಡೀತಾ ಇದೆ, ಹೆಣ್ಣುಗಳ ಅತ್ಯಾಚಾರ ನಡೀತಾ ಇದೆ ಅಂತೆಲ್ಲ ಹೇಳ್ತಾರಲ್ಲ ಅಂತ ಹೇಳಿ ನಮ್ಗೆ ನೋವಾಗಿದ್ದು ಹೌದು. ಆದರೆ ಆ ಕ್ಷಣದಲ್ಲಿ ಅಂದ್ಕೊಳ್ತಾ ಇದ್ವಿ, ಅದು ಯಾರೇ ಆಗಿರಲಿ ಅಂತ ತಪ್ಪು ಮಾಡಿದರೆ ನಾವೆಲ್ಲರೂ ಕೂಡ ಒಂದು ಹೆಣ್ಣು, ಒಂದು ತಾಯಿಯಿಂದ ಹುಟ್ಟಿದವರು, ತಾಯಿಂದನೇ ಜನ್ಮ ಪಡೆದು ತಾಯಿಯನ್ನೇ ತಮ್ಮ ಕಾಮದ ಹಸಿವಿಗಾಗಿ ಅವಳನ್ನು ಬೆತ್ತಲೆ ಮಾಡಿ ಹಾದ್ರ ಮಾಡುವಂಥ ಅಸಹ್ಯ ನೀಚ ಕೆಲಸವನ್ನು ಮಾಡಿದಂಥವನಿಗೆ ತಕ್ಕ ಶಾಸ್ತಿ ಆಗಲೇಬೇಕು ಅನ್ನೋದೇ ಆದರೆ ಆ ಒಂದು ಪರಮ ಪಾಪಿಗೆ ಪರಮಶಿಕ್ಷೆ ಆಗಲೇಬೇಕು ಅನ್ನೋದು ಕೂಡ ನಮ್ಮ ಮನಸ್ಸು ಹೇಳ್ತಾ ಇತ್ತು. ಇವತ್ತು ಆ ಸೌಜನ್ಯ ಪ್ರಕರಣದಿಂದ ಇಲ್ಲಿವರೆಗೆ ಮತ್ತು ಅನೇಕ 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 ಮಜಲುಗಳಲ್ಲಿ, ಅನೇಕ ತಿರುವುಗಳಲ್ಲಿ ಇವತ್ತು karnataka ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಹೌದು, ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಿದ್ರು, ಇಲ್ಲ ಎಸ್ ಐ ಟಿ ತನಿಖೆ ಅಗತ್ಯ ಇಲ್ಲ ಅಂತ. ಆ ನಂತರ ಅನೇಕರ ಮನವರಿಕೆಯಿಂದಾಗಿ ಎಸ್ ಐ ಟಿ ಇವತ್ತು ಆಗಿದೆ. ಮಹಿಳಾ ಆಯೋಗದ ಒಂದು ಪತ್ರ, ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಅವರು ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಅನೇಕ ಹೆಣ್ಣುಗಳ ಹತ್ಯೆ ಆಗಿದೆ, ಅತ್ಯಾಚಾರವಾಗಿದೆ, ಅಲ್ಲಿ ನಾನು ಹೂತು ಹಾಕಿದ್ದೀನಿ ಅನ್ನೋ ಒಂದು ವಿವಾದಿತ ವಿಚಾರವನ್ನು ಒಬ್ಬ ವ್ಯಕ್ತಿ ಬಂದು ಹೇಳ್ತಾ ಇದ್ದಾನೆ. ಅದಾಗ್ಯೂ ಕೂಡ ನಾವು ಸರ್ಕಾರವಾಗಿ ವ್ಯವಸ್ಥೆಯಾಗಿ ಸುಮ್ಮನಿದ್ರೆ, ಮೌನವನ್ನು ತಳೆದರೆ ಜನ ಸುಮ್ಮನಿರ್ಲಾರು ಅನ್ನೋ ವಿಚಾರವನ್ನು ಸರ್ಕಾರಕ್ಕೆ ಪತ್ರ ಬರೀತಾರೆ. ಎಚ್ಚೆತ್ಕೊಂಡು ಸರ್ಕಾರ ಇವತ್ತು ಎಸ್ ಐ ಟಿ ಮಾಡಿದೆ. ಎಸ್ ಐ ಟಿನಲ್ಲಿ ನಾಲ್ಕು ಅಧಿಕಾರಿಗಳಿಗೆ ಈ ವಿಚಾರವಾಗಿ ತನಿಖೆ ಮಾಡಿ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ತನಿಖೆಯನ್ನು ಮಾಡಿ, ಈ ತನಿಖೆಯಲ್ಲಿ ಆ ಶಿಕ್ಷೆಗಳನ್ನು ಯಾವ ಪಾಪಿಗಳಿಗೆ ಯಾರು ಮಾಡಿದ್ರು ಅವರಿಗೆ ಆಗಬೇಕು, ನಿರಪರಾಧಿಗಳು ಇದರಿಂದ ಮುಕ್ತರಾಗಬೇಕು, ಅಪರಾಧಿಗಳನ್ನು ಹುಡುಕಿ ಶಿಕ್ಷೆಯನ್ನು ಕೊಡಬೇಕು ಅಂಥೇಳಿ ಎಸ್ ಐ ಟಿ ಉದ್ದೇಶ ಅದೇ ಆಗಿರಲಿ, ಮತ್ತು ಎಸ್ ಐ ಟಿ ಕೂಡ ಅದನ್ನೇ ಮಾಡಲಿ ಅಂತ ನಾವು ಕೂಡ ಆಶಿಸ್ತೀವಿ. ಧರ್ಮಸ್ಥಳದ ಮಾಧ್ಯಮ ವಕ್ತಾರರಾದಂಥ ಪಾರ್ಶ್ವನಾಥ್ ಜೈನ್ ಅವರು ಈ ಎಸ್ ಐ ಟಿ ತನಿಖೆಯ ವಿಚಾರವನ್ನು ಸ್ವಾಗತ ಮಾಡಿದ್ದಾರೆ. ಎಸ್ ಐ ಟಿ ರಚನೆ ಮಾಡಿ ಧರ್ಮಸ್ಥಳದಂಥ ಪವಿತ್ರ ಕ್ಷೇತ್ರಕ್ಕೆ ಅಂಟಿರುವಂಥ ಕಳಂಕವನ್ನು ತೊಡೆದು ಹಾಕುವ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಕೆಲಸವನ್ನು ಸರ್ಕಾರ ಮಾಡಿದೆ ಅಂತ ಅವರು ಕೂಡ ಹೇಳಿದ್ದಾರೆ. ಶಿಕ್ಷೆ ಆಗುತ್ತಾ?
ಇದರಲ್ಲೂ ಕೂಡ ರಕ್ಷೆ ಆಗುತ್ತಾ, ಏನಾಗುತ್ತೆ ಅನ್ನೋ ಪ್ರಶ್ನೆ ಅನೇಕರನ್ನ ಕಾಡಿದ್ದು ಹೌದು. ಅವನೆಷ್ಟೇ ಪ್ರಭಾವಿಯಾಗಿರಲಿ, ಅವನೆಷ್ಟೇ ಸಿರಿವಂತ ಇರಲಿ, ಅವನ ಜಾಲ ಎಷ್ಟೇ ದೊಡ್ಡದಿರಲಿ, ಅವನು ಆ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕು. ಅನೇಕ ಆತ್ಮಗಳು ತಾವು ಸರಿಯಾದಂಥ ಸಂಸ್ಕಾರ ಸಿಗದೆ ತಾವು ಕೊಳಿತಾ ಕೊಳಿತಾ ತಮ್ಮ ನೋವು ಯಾತನೆಗಳಿಂದ ಒದ್ದಾಡ್ತಾ ಇರುವಂಥ ವಿಚಾರವನ್ನು ಹೊರತೆಗೆದು ಅವೆಲ್ಲ ಆತ್ಮಗಳಿಗೆ ಮುಕ್ತಿ ಕೊಡುವಂಥ ಕೆಲಸ ಆಗಬೇಕು. ಇದು ನಮ್ಮ ಮಾತಲ್ಲ, ಮಾಧ್ಯಮದ ಬರೀ ಮಾತಲ್ಲ, ಎಲ್ಲ ಜನಗಳ ಅಹವಾಲು. ಹಾಗೇನೇ ಇದೊಂದು ಎಸ್ ಐ ಟಿಗೆ ಸವಾಲು. ಏನು ಎಸ್ ಐ ಟಿಗೆ ಸವಾಲು ಅಂದರೆ, ಆ ಧರ್ಮಸ್ಥಳದ ಇಡೀ ಕ್ಷೇತ್ರವನ್ನು ನಾವೀಗ ನಿರ್ಬಂಧಿಸಬೇಕಾಗತ್ತೆ. ಯಾಕೆಂದರೆ ಆ ಕ್ಷಣದಲ್ಲಿ, ಆ ಸ್ಥಳದಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನು ಮಾಜರ್ ಮಾಡಬೇಕಾಗತ್ತೆ. ಎಲ್ಲೆಲ್ಲಿ ಹೆಣಗಳನ್ನು ಊತಾಕಿದ್ದೇನೆ ಅಂತ ಆ ವ್ಯಕ್ತಿ ಬಂದು ತೋರಿಸ್ಬೇಕಾಗತ್ತೆ, ಹೆಣಗಳನ್ನು ತೆಗಿಬೇಕಾಗತ್ತೆ, ಅವುಗಳನ್ನು ಇವತ್ತು ನಾವು ಪರಿಶೋಧನೆ ಮಾಡಬೇಕಾಗತ್ತೆ. ಇದು ಯಾರ ಹೆಣ, ಈ ಸಿಕ್ಕಿರುವಂಥ ಮೂಳೆಗಳು, ಅಸ್ಥಿಗಳು ಯಾರ ಡಿ ಎನ್ ಎ ಏನು ಅಂತ ನಾವು ತಪಾಸಣೆ ಮಾಡಬೇಕಾಗುತ್ತೆ. ಇದು ದೊಡ್ಡ ಸವಾಲು. ಮತ್ತು ಕಾಣೆಯಾದವರು ಯಾರ್ಯಾರೆಲ್ಲ ಅಲ್ಲಿ ಕಾಣೆಯಾಗಿದ್ದಾರೆ, ಸತ್ತೋಗಿದ್ರೆ ಯಾರೆಲ್ಲ ಅಲ್ಲಿ ಸತ್ತೋಗಿದ್ದಾರೆ, ಊತಾಕಿದ್ರೆ ಯಾರೆಲ್ಲ ಅಲ್ಲಿ ಊತಾಕಿದ್ದಾರೆ, ಯಾರನ್ನು ಊತಾಕಿದ್ದಾರೆ, ಇದು ದೊಡ್ಡ ಸವಾಲು. ಧರ್ಮಸ್ಥಳದ ವಿಷಯ ಅಷ್ಟು ಸುಲಭ ಅಲ್ಲ. ಆದರೆ ಇವೆಲ್ಲ ಆಚೆ ಬಂದ ನಂತರವಾದರೂ ಆ ಕ್ಷೇತ್ರ, ಅಲ್ಲಿರುವಂಥ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಇವೆಲ್ಲರೂ ಕೂಡ ಆ ಕ್ಷೇತ್ರವನ್ನು ಈ ಕಳಂಕಗಳಿಂದ ತೊಡೆದಾಕಬೇಕು. ನಮ್ಮ ನಂಬಿಕೆಯ ಅಸ್ತಿತ್ವದ, ನಮ್ಮ karnataka ದ ಒಂದು ಅಸ್ಮಿತೆ ಈ ದೇವಾಲಯಗಳು. ಹೌದು, ಕನ್ನಡ ಹೇಗೆ ನಮಗೋ karnataka ವು ಹಾಗೆ ನಮಗೆ. karnataka ನಮ್ಮ ನೆಲವೀಡು. ಇಲ್ಲಿ ಸರಿಯಾದನ್ನು ನಾವು ಒಪ್ಕೊಳ್ಬೇಕು, ತಪ್ಪಾದನ್ನು ಖಂಡಿಸಬೇಕು, ದಂಡಿಸಬೇಕು, ಹಾಗೆ ಸರಿಯಾಗಿ ಅದನ್ನು ಮಂಡಿಸಬೇಕು. ಇವತ್ತು ಈ ನಿಟ್ಟಿನಲ್ಲಿ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ನಾವು ಸರ್ಕಾರಕ್ಕೆ ಹೇಳೋದಿಷ್ಟೇ, ಆ ಅಧಿಕಾರಿಗಳಿಗೆ ಸರ್ವಶಕ್ತಿಯನ್ನು ಕೊಡಿ, ಯಾವುದೇ ಕಾರಣಕ್ಕೂ ರಾಜಕಾರಣಿಗಳು ಅಥವಾ ಅನ್ಯರು ಪ್ರಭಾವ ಬೀರದಂತೆ ಅದನ್ನು ನೋಡ್ಕೊಳ್ಳಿ. ಹಾಗೆಯೇ ಈ ಧರ್ಮಸ್ಥಳದ ಭಕ್ತರು ಇದಕ್ಕೆ ಸ್ವಲ್ಪ ಸಹಕರಿಸಬೇಕಾಗ್ಬೋದು, ಸಹಕರಿಸಬೇಕು. ಯಾಕೆ ಅಂತಂದರೆ ಎಸ್ ಐ ಟಿ ತನಿಖೆ ಅಲ್ಲಿ ನಡೆಯುವಾಗ ಕೆಲವೊಂದು ಪ್ರದೇಶಗಳನ್ನು ನಾವು ನಿರ್ಬಂಧಿಸ್ತಾರೆ ಅಂತ ಅಂದ್ಕೊಂಡಾಗ ಅಲ್ಲಿ ನಾವು ಅಲ್ಲಿ ಹೋಗುವಂಥ ಪ್ರಯತ್ನಗಳಾಗಬಾರ್ದು. ಆದರೆ ಎಲ್ಲಿವರೆಗೂ ಬರ್ಬೋದು, ಆ ಸ್ಥಳದಲ್ಲಿ ಎಲ್ಲೆಲ್ಲಿ ಊತಾಕಿರ್ಬೋದು ಅನ್ನೋದು ಆ ಒಂದು ವ್ಯಕ್ತಿನೇ ಹೇಳ್ಬೇಕಾಗುತ್ತೆ. ಆದರೆ ಆ ವ್ಯಕ್ತಿ ಏನಾದರೂ ಇದು ಹೇಳಿ ಸುಳ್ಳು ಅಂತ ಆಗೋದ್ರೆ ಕಷ್ಟ ಆಗ್ಬೋದು. ಹಾಗೆಯೇ ಸೌಜನ್ಯ ಪ್ರಕರಣಕ್ಕೆ ನಮ್ಮ ಮಾಧ್ಯಮದಲ್ಲಿ, ಈ ನನ್ನ Rajadhari T ವಿನಲ್ಲಿ ಸೌಜನ್ಯ ಪ್ರಕರಣದ ಬಗ್ಗೆ ನಾನು ಮಾತೇ ಆಡಿಲ್ಲ ಅಂತ ಅನೇಕ ಸ್ನೇಹಿತರುಗಳು ಹೇಳ್ತಾ ಇದ್ರು. ನೋಡಿ, ಸೌಜನ್ಯ ಪ್ರಕರಣವನ್ನು ಈಗಾಗಲೇ ಅನೇಕ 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 ರೀತಿ ಸಾಕ್ಷಿಗಳಿಲ್ದಂಗೆ ಮಾಡಿ ಈ ಒಂದು ವಿಚಾರವನ್ನು ಕೋರ್ಟ್ ತನಕ, ಇನ್ನಷ್ಟು ದೊಡ್ಡ ಕೋರ್ಟ್ ತನಕ ತಗೊಂಡೋಗಿ ಒಂದು ವಿಚಾರಕ್ಕೆ ಬಂದಿದ್ರು ಕೂಡ ಎಲ್ಲೋ ಮಾನಸಿಕವಾಗಿ ನಮಗೆ ಇಲ್ಲ, ಇದು ಸರಿಯಲ್ಲ ಅಂತ ಎಲ್ಲೋ ಅನಿಸ್ಬಿಟ್ಟಿದೆ ನಮ್ಮ karnataka ದ ಭಾಳಷ್ಟು ಜನಗಳಿಗೆ. karnataka ಮಾತ್ರ ಅಲ್ಲ, ಈ ಪ್ರಕರಣದಲ್ಲಿ ಯಾರೆಲ್ಲ ಯೋಚನೆ ಮಾಡ್ತಾರೋ ಅವರೆಲ್ಲರಿಗೂ ನಾನು ಹೇಳೋದಿಷ್ಟೇ, ಜಸ್ಟಿಸ್ ಫಾರ್ ಸೌಜನ್ಯ ಆದರೆ ಸೌಜನ್ಯ ಇವತ್ತು ನಮ್ಮ ಜೊತೆ ಇಲ್ಲ, ಸೌಜನ್ಯ ನಮ್ಮ ಜೊತೆ ಇಲ್ಲ. ಆದರೆ ನಿಮಿಷಕ್ಕೊಂದು ಏನು ಅತ್ಯಾಚಾರಗಳಾಗಿತಾ ಆಗ್ತಾ ಇದೆ, ಅದು karnataka ಮಾತ್ರ ಅಲ್ಲ, ಇಡೀ ದೇಶದಲ್ಲಿ, ವಿಶ್ವದಲ್ಲಿ ಈ ಅತ್ಯಾಚಾರಗಳಿಗೆ ಕೊನೆ ಆಗಬೇಕು, ಇಂಥ ಕಾಮಪೀಪಾಸುಗಳಿಗೆ ಶಿಕ್ಷೆ ಆಗಬೇಕು, ಕಾಮುಕರಿಗೆ ಸರಿಯಾಗಿ ದಂಡಿಸಬೇಕು, ನಮ್ಮ ಮನೆ ಹೆಣ್ಮಕ್ಳು ಕೂಡ ನೆಮ್ಮದಿ, ನಿರಾಳವಾಗಿ, ಸ್ವತಂತ್ರವಾಗಿ ಓಡಾಡಬೇಕು ಅನ್ನೋದಾದರೆ ಸೌಜನ್ಯ ಮಾತ್ರ ಅಲ್ಲ, ಇನ್ನಷ್ಟು ಸೌಜನ್ಯಗಳನ್ನು ನಾವು ಕಾಪಾಡಬೇಕಾಗಿದೆ. ಸಮಾಜದಲ್ಲಿ ಅನೇಕ ಹೆಣ್ಮಕ್ಳನ್ನು ನಾವು ರಕ್ಷಿಸಬೇಕಾಗಿದೆ. ಬರೀ ಸೌಜನ್ಯ ಹೆಸರಿನಲ್ಲಿ ನಾವು ನಾಮಫಲಕ ಇಟ್ಕೊಂಡು ಈ ಮುಗ್ದೋಗಿರೋದಕ್ಕೆ ತೀರ್ಪು ಕೊಡಿ, ಮುಗ್ದೋಗಿರೋದಕ್ಕೆ ತೀರ್ಪು ಕೊಡಿ ಅನ್ನೋ ಬದಲು ನಮ್ಮ ಉಳಿದಿರೋ ಹೆಣ್ಮಕ್ಳನ್ನ ಆ ಸೌಜನ್ಯ ಹೆಸರಿನಲ್ಲಿ, ಸೌಜನ್ಯ ಯೋಜನೆ ಅಂತಾಗಲಿ, ಸೌಜನ್ಯ ಹೆಸರಿನಲ್ಲಿ ಆ ಹೆಣ್ಮಕ್ಳನ್ನು ಉಳಿಸ್ಕೊಳ್ಬೇಕಾಗಿದೆ. ನಮ್ಮ ಅಕ್ಕ ತಂಗಿರು, ನಮ್ಮ ಮಕ್ಕಳು, ಅವ್ರನ್ನೆಲ್ಲ ನಾವು ನಾವು ಸರಿಯಾದಂಥ ನಮ್ಮ ರಕ್ಷೆ ನಮ್ಮ ಕಕ್ಷೆಯಲ್ಲಿ ಇಟ್ಕೊಳ್ಬೇಕಾಗಿದೆ. ಅವ್ರನ್ನ ಕಾಪಾಡೋದೇ ನಾವು ನಿಜವಾದ ಕೊಡುವಂಥ ನ್ಯಾಯ. ನಿಜವಾಗಿ ಸೌಜನ್ಯಕ್ಕೆ ನಾವು ನ್ಯಾಯ ಕೊಡಬೇಕು ಅಂದರೆ ನಮ್ಮ ಮನೆ ಹೆಣ್ಮಕ್ಳನ್ನು ಕೂಡ, ಯಾವುದೇ ಹೆಣ್ಮಕ್ಳನ್ನು ಕೂಡ ಸಮಾಜದಲ್ಲಿ ಈ ರೀತಿ ಹಿಂಸೆಗೆ ಸಿಗದಂತೆ, ದೌರ್ಜನ್ಯಕ್ಕೆ ಸಿಗದಂತೆ ನೋಡ್ಕೊಳ್ಬೇಕು ಅಲ್ವಾ? ಹೌದು ಅನ್ನೋದಾದರೆ ದಯಮಾಡಿ ನನ್ನ ವಾಹಿನಿನ ನೋಡ್ತಾ ಇರೋರು ಕಾಮೆಂಟ್ ಮಾಡಿ. ಹಾಗೇನೆ ನಿಮ್ಮದೇನೇ ಪ್ರಶ್ನೆ ಇದ್ದರೂ ಕೂಡ ನಮ್ಮನ್ನು ಕಾಮೆಂಟ್ ಬಾಕ್ಸಲ್ಲಿ ನೀವು ನಮ್ಮನ್ನ ಕೇಳ್ಬೋದು ಅಂತ ಹೇಳ್ತಾ, ಈವರೆಗೆ ನಾನು Soujanya justice, Soujanya for justice ಅಂತ ಕೇಳ್ತಾ ಇದ್ದೆ, ಅದಕ್ಕೆ ನನ್ನ ಅನಿಸಿಕೆಗಳನ್ನು ಹೇಳಿದ್ದೀನಿ. ಹಾಗೆ ಎಸ್ ಐ ಟಿ ತನಿಖೆಗೆ ನಮ್ಮ ನಮ್ಮ ರಾಜಧಾನಿ ಟಿ ವಿಯಿಂದ ನಾವು welcome ಮಾಡ್ತೇವೆ. ಇಲ್ಲಿ ಯಾರು ಮೂರನೇವರು ಮಧ್ಯೆ ಇದು ಪ್ರವೇಶ ಮಾಡೋದು ಬೇಡ. ಏನಿದ್ರು ಎಸ್ ಐ ಟಿ ಅಧಿಕಾರಿಗಳು ಇದನ್ನೆಲ್ಲ ಪಾರದರ್ಶಕವಾಗಿ ನೋಡಲಿ, ಪರಾಮರ್ಶೆ ಮಾಡಲಿ, ತಪ್ಪು ಮಾಡಿರೋರನ್ನ ದಂಡಿಸಲಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಮತ್ತಷ್ಟು ವಿಚಾರಗಳ ಜೊತೆ ನಾನು ಭೇಟಿ ಆಗ್ತೀನಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರ ಸ್ನೇಹ ಸಹಕಾರ ನಮ್ಗೆ ತುಂಬ ಬೇಕು. ಹಾಗೆ ನಮ್ಮ ವಾಹಿನಿನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನಮಸ್ಕಾರ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.